ಗುಮ್ಟಿ ಇದೊಂದು ಕಲಾತ್ಮಕ ಚಿತ್ರ. ಕರಾವಳಿ ಭಾಗದ ಕುಡುಬಿ ಸಮುದಾಯದ ಒಡಲೊಳಗಿನ ಚಿತ್ರಣವನ್ನು ಈ ಸಿನಿಮಾದ ಮೂಲಕ ತೋರಿಸಿದ್ದೀವಿ. ಇವತ್ತು ಲಿರಿಕಲ್ ಸಾಂಗನ್ನು ತಸ್ಮೈ ಪ್ರೊಡಕ್ಷನ್ ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದೀವಿ. ಹಾಗೆ ಎಲ್ಲ ಮ್ಯೂಸಿಕಲ್ ಆಡಿಯೋದಲ್ಲೂ ಕೂಡ ನಮ್ಮ ಸಾಂಗನ್ನು ನೀವು ಕೇಳ್ಬೋದು. ಅಂದರೆ ಪೋರ್ಚುಗೀಸರ ದಾಳಿಯಿಂದ, ಗೋವಾದಲ್ಲಿ ಪೋರ್ಚುಗೀಸರ ದಾಳಿಯಿಂದ ಬೇಸತ್ತು ಕರಾವಳಿಯತ್ತ ಮುಖ ಮಾಡಿದಂತಹ ಕುಡುಬಿ ಸಮುದಾಯದ ಒಡಲೊಳಗಿನ ಕಥೆಯನ್ನು ಈ ಗುಮ್ಟಿ ಮೂಲಕ ಹೇಳಲು ಹೊರಟಿದ್ವಿ. ಈ ಗುಮ್ಟಿ ಪದದ ಅರ್ಥ ಇದೊಂದು ವಾದ್ಯ. ನಮ್ಮ ಜನಪದ ಕಲೆಯನ್ನು, ಜನಪದ ಸಂಪ್ರದಾಯವನ್ನು, ಜನಪದ ಆಚಾರ, ಜನಪದ ವಿಚಾರಗಳನ್ನು ನಾವು ಹೇಳೋಕ್ಕೆ ಹೊರಟಿರುವಂಥ ಸಿನಿಮಾ ಇದು. ಈ ಸಿನಿಮಾ ತುಂಬ ಕಲಾತ್ಮಕವಾಗಿರುವಂಥ ಸಿನಿಮಾ. ಸಿನಿಮಾದ ಒಡಲೊಳಗೆ ಒಂದು ರಸದೌತಣವನ್ನು ಬಡಿಸ್ಲಿಕ್ಕೆ ಗುಮ್ಟಿಯನ್ನು ಹಿಡಿದುಕೊಂಡು ನಾವು ಬರ್ತಾ ಇದ್ದೀವಿ. ಒಟ್ಟಾರೆಯಾಗಿ ಗುಮ್ಟಿ ಸಿನಿಮಾದಲ್ಲಿ ಹೊಸ ಕಲಾವಿದರು, ಹಳಬರು ಎಲ್ಲರ ದಂಡು ಇದೆ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇದು. ನೀವೆಲ್ಲರೂ ನೋಡಿ, ಹರಸಿ, ಆಶೀರ್ವದಿಸಿ. ಇನ್ನೇನು ಕೆಲವೇ ದಿನದಲ್ಲಿ ಸೆನ್ಸರಿಗೂ ಕೂಡ ರೆಡಿಯಾಗಿದೆ ಸಿನಿಮಾ. ಕೆಲವೇ ದಿನದಲ್ಲಿ ರಿಲೀಸಿಗೆ ಅನೌನ್ಸು ಮಾಡ್ತೀವಿ. ಒಂದು ಟ್ರೈಲರ್ನ ಕೂಡ ಲಾಂಚ್ ಮಾಡ್ತೀವಿ. ಒಟ್ಟಾರೆಯಾಗಿ ನಿಮ್ಮೆಲ್ಲರ ಬೆಂಬಲ ಇರಲಿ. ಗುಮ್ಟಿಯನ್ನು ಸದ್ದು ಮಾಡುವ ಕೆಲಸ ನಿಮ್ಮದು. ಅದ್ರ ಜೊತೆಗೆ ಗುಮ್ಟಿ ಸಿನಿಮಾದ ಸಾಹಿತ್ಯವನ್ನು ಕರ್ನಾಟಕದ ಜನತೆ ಬರಿಬೇಕು. ಗುಮ್ಟಿಯ ಸದ್ದನ್ನು ನಾವು ಉಣಬಡಿಸ್ತೀವಿ. ಎರಡೂ ಸೇರಿದಾಗ ಅದೊಂದು ಸುಂದರವಾದ ಚಿತ್ರವಾಗಲಿಕ್ಕೆ ಸಾಧ್ಯವಾಗುತ್ತೆ. ನೀವೆಲ್ಲ ಇದನ್ನು ನೋಡಿ ನಮ್ಮನ್ನು ಹರಸಿ ಆಶೀರ್ವದಿಸಿ ಅಂತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.